ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೊತ್ತಿರೋ ಹಾಗೆ ನಂದಿನಿ ಹಾಲಿನ ದರ ಹೆಚ್ಚಾಗಿದೆ, 2 ರೂಪಾಯಿ ಏರಿಸಲಾಗಿದೆ ಅನ್ನೋದು ನಾವೆಲ್ಲರೂ ನ್ಯೂಸಲ್ಲಿ ನೋಡಿ ತಿಳ್ಕೊಳ್ತಾ ಇದ್ದೀವಿ. ಆದರೆ ಇವತ್ತು ಬೆಳಗ್ಗೆಯಿಂದ ಹಾಲನ್ನು ಖರೀದಿ ಮಾಡಿದ ಮೇಲೆ ಬಂದಿರೋಂತಹ ಒಂದು ಕನ್ಫ್ಯೂಷನ್ ಅಂತಂದರೆ, ಹಾಲಿನ ಪ್ಯಾಕೆಟ್ ಮೇಲೆ ಯಥಾ ಪ್ರಕಾರ 500 ml ಅಂತ ಮೆನ್ಷನ್ ಆಗಿರೋವಂಥದ್ದು. ಆದರೆ ದುಡ್ಡನ್ನು ಎಷ್ಟು ಏರಿಸಿದ್ದಾರೆ ಅದರ ಲೆಕ್ಕದಲ್ಲೇ ತೆಗೆದುಕೊಂಡಿದ್ದಾರೆ. ಅದರ ಅರ್ಥ 500 ml ಹಾಲಿಗೆ ನಾವು ಹೆಚ್ಚಿಗೆ ದುಡ್ಡು ಕೊಟ್ಟು ತೆಗೆದುಕೊಂಡು ಬಂದಂಗೆ ಆಯಿತು. ಈ ಒಂದು ಪ್ರಾಬ್ಲಮ್ನ ಅಥವಾ ಈ ಒಂದು ಕನ್ಫ್ಯೂಷನ್ನ ಕ್ಲಿಯರ್ ಮಾಡೋಕ್ಕೆ ನನ್ನ ಹತ್ರ ಒಂದು ಮೆಜರಿಂಗ್ ಕಪ್ ಇತ್ತು. ಆ ಕಪ್ಗೆ ನಾನು ಹಾಲು ಹಾಕಿ ಚೆಕ್ ಮಾಡಿದೆ. ಸೊ ಅರ್ಧ ಲೀಟ್ರ್ ಇದ್ದಿದ್ದ ಹಾಲನ್ನು ನಾನು ಹಾಕಿದಾಗ ಇದರಲ್ಲಿ 550 ml ನನಗೆ ತೋರಿಸ್ತಾ ಇದೆ. ಸೊ ಅಲ್ಲಿಗೆ ನಾವು ಅಂದ್ಕೊಂಡ್ವಿ ಈ ಪ್ಯಾಕೆಟು ಹಳೇದಿರ್ಬೋದು, ಅಂದರೆ ಬಲ್ಕಾಗಿ ಪ್ರಿಂಟ್ ಮಾಡಿಬಿಟ್ಟಿರ್ತಾರಲ್ವ, ಹಾಗಾಗಿ ಈ ಪ್ಯಾಕೆಟ್ ಮೇಲೆ 500 ml ಇದೆ. ಬಟ್ ಸ್ಟಿಲ್ ಸಂತೋಷದ ವಿಷಯ ಅಂದರೆ ಇದರಲ್ಲಿ ನಮಗೆ 550 ml ಹಾಲು ಸಿಗ್ತಾ ಇದೆ ಅಂತ. ಈ ಒಂದು ವಿಷಯ ಕ್ಲಿಯರ್ ಮಾಡೋಣ ಅನಿಸ್ತು, ಹಂಗಾಗಿ ವಿಡಿಯೋ ಮಾಡಿದ್ದೀನಿ. Thank you.